ಸ್ನೇಹಿತರೆ, ಬಹಳ ಕಳಪೆಯಾದ ಶಾಟ್ ಹೊಡೆದು ಕೇರ್ಲೆಸ್ ಆಗಿ ಔಟ್ ಆಗಿ ಡೆಲ್ಲಿಗೆ ವಿಕೆಟ್ ನೀಡಿದ Pandya ಮೇಲೆ ಡ್ರೆಸ್ಸಿಂಗ್ ರೂಮ್ನಲ್ಲಿ ಕೋಪಗೊಂಡ Rohit Sharma ಅವರು ಈ ರೀತಿ ಮಾಡಿದ್ದನ್ನು ನೋಡಿ ನೀತಾ ಅಂಬಾನಿ ಅವರು ಕೂಡ ಶಾಕ್ ಆದರು. ಹಾಗಾದರೆ ಇದರ ಸಂಪೂರ್ಣವಾದ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನಿಮ್ಮ ಪ್ರಕಾರ Rohit Sharma ಹಾಗೂ Hardik Pandya ನಲ್ಲಿ ಯಾರು ಉತ್ತಮವಾದ ಬ್ಯಾಟ್ಸ್ಮನ್ ಹಾಗೂ ನಾಯಕ ಎಂದು ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಸ್ನೇಹಿತರೆ, ಡೆಲ್ಲಿ ಹಾಗೂ ಮುಂಬೈ ನಡುವೆ ನಡೆದ ರೋಚಕವಾದ ಪಂದ್ಯದಲ್ಲಿ ಮೊದಲು ಬ್ಯಾಟಿಂಗ್ ಮಾಡಿದ ಡೆಲ್ಲಿ ತಂಡ ಉತ್ತಮವಾದ ಬ್ಯಾಟಿಂಗ್ ಅನ್ನು ಆಡುವ ಮೂಲಕ 257 ರನ್ಗಳ ಒಂದು ಬೃಹತ್ ಟಾರ್ಗೆಟ್ ಅನ್ನು ನೀಡಿತು. ನಂತರ ಈ ಗುರಿಯನ್ನು ಬೆನ್ನಟ್ಟಲು ಮುಂಬೈ ತಂಡದ ಕಡೆಯಿಂದ ಬ್ಯಾಟಿಂಗ್ ಆಡಲು ಬಂದ Ishan Kishan ಹಾಗೂ Rohit Sharma ಅವರು ಆರಂಭದಲ್ಲೇ ಔಟ್ ಆದರು ಮತ್ತು Suryakumar Yadav ಅವರು ಕೂಡ 13 ಎಸೆತಗಳಲ್ಲಿ 26 ರನ್ ಬಾರಿಸಿ ಔಟ್ ಆದರು. ನಂತರ ಮುಂಬೈ ತಂಡವನ್ನು ಗೆಲ್ಲಿಸುವ ಸಂಪೂರ್ಣವಾದ ಜವಾಬ್ದಾರಿ ನಾಯಕ Hardik Pandya ಅವರ ಹೆಗಲ ಮೇಲಿತ್ತು. ನಂತರ Hardik Pandya ಅವರು Tilak Varma ಅವರೊಂದಿಗೆ ಆರಂಭದಲ್ಲಿ 50 ರನ್ಗಳ ಉತ್ತಮವಾದ ಜೊತೆಯಾಟವನ್ನು ಆಡಿದರು. ಆದರೆ ನಂತರ ಇದ್ದಕ್ಕಿದ್ದಂತೆ Hardik Pandya ಅವರು ಕೇರ್ಲೆಸ್ ಆಗಿ ಜವಾಬ್ದಾರಿ ಇಲ್ಲದೆ ಕಳಪೆಯಾದ ಶಾಟ್ ಅನ್ನು ಹೊಡೆದು ಔಟ್ ಆದರು. ಇದರ ಕಾರಣ ಸಂಕಷ್ಟಕ್ಕೆ ಸಿಲುಕಿದ ಮುಂಬೈ ತಂಡ ಕೊನೆಯವರೆಗೂ ಸ್ಟ್ರಗಲ್ ಮಾಡುವ ಮೂಲಕ ಡೆಲ್ಲಿ ವಿರುದ್ಧ ಪಂದ್ಯವನ್ನು 10 ರನ್ಗಳಿಂದ ಸೋತಿತು. Pandya ಔಟ್ ಆದ ನಂತರ ಕೋಪಗೊಂಡಿದ್ದ Rohit Sharma ಅವರು ಕೂಡ ಬಹಳ ನಿರಾಶೆಗೊಂಡರು. ನಂತರ ಔಟ್ ಆಗಿ ಪೆವಿಲಿಯನ್ಗೆ ಬಂದ Pandya ನ ಭೇಟಿಯಾಗಲು Rohit Sharma ಅವರು ಹೋದಾಗ ಕೋಪಗೊಂಡಿದ್ದ Pandya ಅವರು Rohit Sharma ನ ಕಂಪ್ಲೀಟ್ ಆಗಿ ಇಗ್ನೋರ್ ಮಾಡುವ ಮೂಲಕ ಅಲ್ಲಿಂದ ಹೋಗಲು ಹೇಳಿದರು. Pandya ನ ಈ ವರ್ತನೆ ನೋಡಿ ಮೈದಾನದಲ್ಲಿ ಕುಳಿತಿದ್ದ ಪ್ರತಿಯೊಬ್ಬರು ಶಾಕ್ ಆದರು. ನಂತರ Pandya ಮಾಡಿದ ಅವಮಾನವನ್ನು ಸಹಿಸಿಕೊಳ್ಳದೆ Rohit Sharma ಅವರು ಕೂಡ Pandya ಬಳಿ ಹೋಗಿ ಕೋಪಗೊಳ್ಳುವ ಮೂಲಕ Pandya ಅವರೊಂದಿಗೆ ವಾದ ವಿವಾದ ಮಾಡಲು ಆರಂಭಿಸಿದರು. ನಂತರ ಇಬ್ಬರ ನಡುವೆ ಆಗುತ್ತಿದ್ದ ಜಗಳವನ್ನು ನೋಡಿ ಅಲ್ಲಿಗೆ ಬಂದ ಮಲಿಂಗ ಅವರು ಸಮಾಧಾನ ಮಾಡುವ ಮೂಲಕ Pandya ನ ಅಲ್ಲಿಂದ ಕರೆದುಕೊಂಡು ಹೋದರು. ನಡು ಮೈದಾನದಲ್ಲಿ Pandya ಹಾಗೂ ರೋಹಿತ್ ನಡುವೆ ಆದ ಜಗಳವನ್ನು ನೋಡಿ ನೀತಾ ಅಂಬಾನಿ ಅವರು ಸೇರಿದಂತೆ Pandya ಅವರ ಹೆಂಡತಿ ನತಾಶಾ ಅವರು ಕೂಡ ಶಾಕ್ ಆದರು. ಸ್ನೇಹಿತರೆ, ನಿಮ್ಮ ಪ್ರಕಾರ Rohit Sharma ಮತ್ತು Hardik Pandya ನಲ್ಲಿ ಯಾರು ಮುಂಬೈನ ಉತ್ತಮವಾದ ನಾಯಕ ಎಂದು ಕಮೆಂಟ್ ಮೂಲಕ ತಿಳಿಸಿ.